Then goes to personality test. ಅಲ್ಲಿ ಪ್ರಶ್ನೆ ಉಳ್ಕೊಳ್ಳುತ್ತೆ, ಪರ್ಸನಾಲಿಟಿ ಟೆಸ್ಟ್ ಅನ್ನು ಕನ್ನಡದಲ್ಲಿ ಕೊಡಬಹುದಾ ಅಂತ. ಏನ್ ಸರ್?
ಸರ್, ನಾನು 2017ರಲ್ಲಿ ಫಸ್ಟ್ ಟೈಮ್ ಇಂಟರ್ವ್ಯೂ ಹೋದಾಗ ನಾನು ಕನ್ನಡದಲ್ಲೇ ಕೊಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಾಗುತ್ತೆ ಅಂದರೆ, ಒಬ್ರು ಟ್ರಾನ್ಸ್ಲೇಷನ್ ಸರ್ವಿಸ್ನವರು ಇರ್ತಾರೆ ಸರ್.
ಹ್ಮ್
ಅವ್ರು ಏನು ಮಾಡ್ತಾರೆ ಅಂತಂದರೆ, ಕರೆಸಿ ನಮ್ಗೆ ಆಪ್ಷನ್ ಕೊಡ್ತಾರೆ ಸರ್.
ಹ್ಮ್ ಹ್ಮ್
ನಾವು ಕನ್ನಡದಲ್ಲೂ ಕೊಟ್ಟಿದ್ರು ಸಹ ಮತ್ತೊಂದು ಆಪ್ಷನ್ ಕೇಳ್ತಾರೆ, ನೀವು ಇದರಲ್ಲಿ ಕಂಫರ್ಟಬಲ್ ಇದ್ದೀರಾ ಕನ್ನಡದಲ್ಲಿ, ನೀವು ಇಂಗ್ಲೀಷಲ್ಲಿ ಮಾತಾಡಿ ಮಾತಾಡಿ.
ಹ್ಮ್ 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 ಹ್ಮ್
ನಿಜವಾಗ್ಲೂ ಹೇಳ್ತೀನಿ, ಅಲ್ಲಿ ಇಂಗ್ಲೀಷು ಕನ್ನಡ ಮ್ಯಾಟ್ರ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಸರ್, ನಮ್ಮ ಭಾವನೆಗಳು ನಮ್ಮ ಮುಖದಲ್ಲಿ ಹೇಳ್ತಾ ಇರ್ತವೆ.
ಹೌದೌದು.
How confident is ಅಂತ.
ಹ್ಮ್ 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 ಹೌದು, ಈಗ ತಮಿಳ್ ಫಿಲಮ್ ನಂಗೆ ಒಂಚೂರು ತಮಿಳ್ ಬರಲ್ಲ, ಇಡೀ ಮೂವಿ ನೋಡಿ ಆರಾಮ್ ಬಂದ್ ಸ್ಟೋರಿ ಹೇಳ್ತೀನಿ ನಾನು.
ಭಾಷೆ ಮೂಲಕ ಅಲ್ಲ, ನಮ್ಮ ಮುಖದಲ್ಲಿನ ಒಂದು ಭಾವನೆಗಳನ್ನ ನಾವು ಹೇಳ್ಬೋದು. ಹಾ, ಹೌದು ಹೌದಾ,
ಹಾಗೆ ನಿಮ್ ಹೇಳೋದು ಭಾಷೆ not important ಅಲ್ಲಿ.
ಹಾ,
ಪರ್ಸನಾಲಿಟಿ ಟೆಸ್ಟ್ ಅಲ್ಲಿ ನಿಮ್ಮ ಮುಖದಲ್ಲೇ ಅವ್ರು ಸ್ಟಡಿ ಮಾಡ್ತಾ ಇರ್ತಾರೆ.
100% ಸರ್. ಅವರಿಗೆಲ್ಲ
ನೀವು ಅವ್ರಿಗೆ ಟ್ರಾನ್ಸ್ಲೇಟರ್ ಇಂಗ್ಲಿಷ್ ಕನ್ವರ್ಟ್ ಮಾಡಿ ಹೇಳದೆ ಬೇಡ, ನೀವು ಕನ್ನಡ ಹೇಳಿದ್ರೆ ಅವ್ರು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಅವ್ರಿಗೆ ಇರುತ್ತೆ ಬೋರ್ಡ್ ಅವರಿಗೆ.
ಸರ್, ನಮಗೆ ಏಜ್ ಇರುವಷ್ಟು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ.
Yes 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 sir.
26, 27, 30, 28, 25, ಅವ್ರಿಗೆ 30, 35 ವರ್ಷ ಸರ್ವಿಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಅವ್ರನ್ನ ಫುಲ್ ಮಾಡೋಕ್ಕೆ ಸಾಧ್ಯವಿಲ್ಲ, ಬ್ಲಫ್ ಮಾಡೋಕ್ಕೆ ಸಾಧ್ಯವಿಲ್ಲ.
ಹ್ಮ್ ಹ್ಮ್ ಹೌದೌದು.
ಸೊ ಫಸ್ಟ್ ಟೈಮ್ ಕನ್ನಡ ಮೀಡಿಯಮಲ್ಲಿ ಕೊಟ್ಟೆ.
ಹ್ಮ್ ಹ್ಮ್
ಅವರೊಬ್ರು ಟ್ರಾನ್ಸ್ಲೇಟ್ ಇರ್ತಾರೆ, ತುಂಬ ಅದ್ಭುತವಾಗಿ ಟ್ರಾನ್ಸ್ಲೇಟ್ ಮಾಡ್ತಾರೆ, ಯಾವುದೇ ಥರದ ಅನುಮಾನ ಇಲ್ಲ.
ಹ್ಮ್ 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 ಹ್ಮ್
ಸೊ ಅಲ್ಲಿ ಕನ್ನಡಕ್ಕೂ ಅವಕಾಶ ಇದೆ, ಇಂಗ್ಲೀಷ್ಗೂ ಅವಕಾಶ ಇದೆ.
ಹ್ಮ್
UPSC ತುಂಬ ಒಂಥರ ಸಾಮಾಜಿಕ ನ್ಯಾಯದಲ್ಲಿ ನಮ್ಮನ್ನು ಏನು ಮಾಡುತ್ತೆ, ನಮ್ಮನ್ನು ಕೊಂಡೊಯ್ಯುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಥರದ ಗೊಂದಲಗಳಿಗೆ ಅವಕಾಶ ಮಾಡಿಕೊಡಲ್ಲ
ಗೊಂದಲ, ಭ್ರಷ್ಟಾಚಾರ, ಝೀರೋ ಕರಪ್ಷನ್, ಏನು ಡೌಟ್ ಬೇಡ.
ಸರ್. ನೀವು ಯಾವುದೇ ಡಾಕ್ಯುಮೆಂಟ್ಸ್ ಇಲ್ದಂಗೆ ಜಸ್ಟ್ ಒಂದು ಕಾಲ್ ಲೆಟರ್ ಇಟ್ಕೊಂಡು ಹೋಗಿ, ನೀವು ಆಯಿತು ಇಂಟರ್ವ್ಯೂ ಅಟೆಂಡ್ ಮಾಡ್ಕೊಂಬನ್ನಿ, ಆಮೇಲೆ ನಾವು ನಿಮ್ಮನ್ನು ಕೇಳ್ತೀವಿ.
ಹ್ಮ್ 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 ಹ್ಮ್
First you should be confident. ಅದು ಯಾವ ಲೆವೆಲ್ಗೆ ಇತ್ತು ಅಂದರೆ ಸರ್, ನಾನು ನಿಮಗೊಂದು ಇನ್ಸಿಡೆಂಟ್ ಹೇಳ್ತೀನಿ. ಫಸ್ಟ್ ಟೈಮ್ ಇಂಟರ್ವ್ಯೂ ಕೊಟ್ಟಾಗ ನಾನು ಹೋಗಿದ್ದೀನಿ, ಆ ಟೈಯಿಂದ ಒಂದು ಚಿಕ್ಕದೊಂದಿರುತ್ತೆ, ಅದು ಹೊರಗಡೆ ಬರ್ತಾ ಇತ್ತು, ಸೈಡಿಗೆ ಬರುತ್ತೆ, ಸಹಜವಾಗಿ ಬರುತ್ತಲ್ಲ ಸರ್.
ಹ್ಮ್ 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 ಸೈಡಿಗೆ, ಓಕೆ. ಹಾಂ ಹಾಂ, ಬರುತ್ತೆ, ಹೌದು.
ನಾನು ಆಲೋಚನೆ ಮಾಡ್ತಾ ಇದ್ದೆ, ಅಲ್ಲಿ ಒಬ್ಬ ಅಮ್ಮ ಇದ್ದರು, ಲೇಡಿ ಆಫೀಸರು.
ಹ್ಮ್ ಹ್ಮ್
ಆಫೀಸರ್ ಅವರು ತಮ್ಮ ಸೆರಗಿನಲ್ಲಿ ಇಲ್ಲಿ ಒಂದು ಪಿನ್ ಇರುತ್ತೆ, ಅದನ್ನು ಬಿಚ್ಚಿಕೊಟ್ರು ನಮಗೆ.
ಪಿನ್, ಹಾಂ. ಓ ಹೋ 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 ಹೋ, ಹಾಕೊಂಡು ಪಿನ್ ಹಾಕೊಂಡು, ಹಾಂ, ಕಿತ್ತ, ಹಾಂ ಹಾಂ.
ನೀವು ಚೆನ್ನಾಗಿ ಮಾಡಿ ಇಂಟರ್ವ್ಯೂ, Don't bother about us, ನೀವು ಚೆನ್ನಾಗಿ ಮಾಡಿ ಅಂದ್ರೆ ಆ ಮಟ್ಟದ ಒಂದು ಫ್ಲೆಕ್ಸಿಬಿಲಿಟಿ, ಕೋಆಪರೇಷನ್ನು UPSC ಇರುತ್ತೆ.
ಹ್ಮ್ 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 ಕೋಆಪರೇಷನ್ ಇರುತ್ತೆ. ಹ್ಮ್ ಹ್ಮ್
ಫಸ್ಟ್ ನಮ್ಮನ್ನೆಲ್ಲರೂ ಇಂಟರ್ವ್ಯೂ ಚೆನ್ನಾಗಿ ಮಾಡ್ಕೊಂಬನ್ನಿ, ಏನೇ ಪ್ರಾಬ್ಲಮ್ ಆದರೆ we are here to solve you ಅಂತ ಹೇಳ್ತಾರೆ.
ಹ್ಮ್ ಹ್ಮ್ hmm ಹ್ಮ್ ಹ್ಮ್
So Kannada medium, English medium ಎಲ್ಲ ಕೊಡ್ಬೋದು. ಇಂಟರ್ವ್ಯೂಗೆ ಹೋದರೆ ಯಾವುದೇ ಥರದ ತೊಂದರೆ ಇಲ್ಲ ಸರ್.
ಹ್ಮ್
ನನ್ನ ಪ್ರಕಾರ ಇದು prelims one of the toughest, mains ಅದಕ್ಕಿಂತ ಈಸಿ, ಅದಕ್ಕಿಂತ dead easy interview, personality test.
hmm ಹ್ಮ್ Personality test, okay okay.
ಅವರು ಈ ಥರ ಡೌನ್ ಗ್ರೇಡ್ ಮಾಡ್ಕೊಂತ ಹೋಗಿ
ಬಟ್ ಯಾವುದೇ ಹಂತದಲ್ಲಿ ನೆಗ್ಲೆಕ್ಟ್ ಇಲ್ದಂಗೆ ಒಂದು ಫೋಕಸ್ ಇರಬೇಕು, ಕಾನ್ಫಿಡೆನ್ಸ್ ಇರಬೇಕು, ಜಾಗೃತಿ ಇರಬೇಕು.
ಸರ್, ಜಾಗೃತಿ ಇರಬೇಕು.
ಹ್ಮ್
ಹೌದೌದು ಸರ್, ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ನಾವು ಲೈಫಲ್ಲಿ ವಿನ್ ಆಗಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಸೊ ನಾವು ಈಗ ಈ ಎಕ್ಸಾಮಿಗೆ ಬಂದಿದ್ದೆ ಯಾಕಂದ್ರೆ ಕಾನ್ಫಿಡೆನ್ಸ್, ನೋಡೋಣ, let me try ಅಷ್ಟೇ.
ಹ್ಮ್ hmm
ಅದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಯಾರಿಗೂ ಸರ್ ಬರ್ಕೊಟ್ರಿಲ್ಲ. ನೀವು ಈಗ ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ತೀರ ಅಂತ ಯಾರಾದ್ರೂ ಬರ್ಕೊಟ್ಟಿದ್ರ?
ಹ್ಮ್ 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 ಹ್ಮ್
ಇಲ್ಲ. ಸೊ ಒಂದು ಯಾನದಲ್ಲಿ ಒಂದು ಹೋಗ್ತಾ ಇರ್ಬೇಕು ಸರ್.
ಹ್ಮ್ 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 ಅಲ್ಲ, ಈಗ ಶಾಂತಪ್ಪ ಕುರುಬರ್ ಸರ್ ಜೊತೆ ಮಾತಾಡೋದು ನಂಗೆ ಬಹಳ ವಿಶೇಷ, ಎಲ್ಲರಿಗಿಂತ ವಿಶೇಷ ಅನ್ಸಿದ್ದು ಲೈಫ್ is big. ಈಗ ಎಕ್ಸಾಮ್ ಬಿಗ್ ಅಲ್ಲೇ ಅಲ್ಲ, IAS ಮಾಡಿ IPS ಮಾಡಿದವರು ಸೋತಿದ್ದಾರೆ ಅನ್ನೋ ಮೊದಲು ಮಾತಾಡಿದ್ರು ಅವರು. ಅವ್ರು ಎಕ್ಸಾಮ್ ಅಲ್ಲಿ ಪಾಸ್ ಆದ್ರು ಲೈಫಲ್ಲಿ ಸೋತ್ಬಿಟ್ಟಿದ್ದಾರೆ. ಹಾಗಾಗಿ ಲೈಫಲ್ಲಿ ಗೆಲ್ಲೋದು ಇಂಪಾರ್ಟೆಂಟ್ ಅನ್ನೋ ಒಂದು ವಿಶೇಷ ಮಾತನ್ನು ಸರ್ ಹೇಳಿದ್ರು.
ಸರ್, ಇದು ಬಹಳ
ನನಗೆ ಬಹಳ ಫೋಕಸ್ ಆಯ್ತು. ಯಾಕಂದ್ರೆ ಈಗ ನೀವು ಯಾವ್ದೇ ಎಕ್ಸಾಮ್ ಅಲ್ಲಿ ಗೆದ್ರಿ, ಯಾವ್ದೋ ಒಂದು ಸ್ಟಾರ್ ಗಿರಿ ಸಿಕ್ತು, ಅವೆಲ್ಲ ಬಹಳ ದಿನ ಇರಲ್ಲ. ಕನ್ಸಿಸ್ಟೆನ್ಸಿ ಲೈಫಲ್ಲಿ ಉಳಿಸ್ಕೊಂಡು ಹೋಗುವಂತ ಪ್ರಯತ್ನಗಳನ್ನ ಮಾಡ್ಬೇಕು ಸರ್.
ಸರ್, ಒಂದು ಘಟನೆ ಹೇಳ್ಬಿಡ್ತೀನಿ ನಾನು. ನಾನು ಸಬ್ ಇನ್ಸ್ಪೆಕ್ಟರ್, ನಮ್ಗೆ ಸಾಕಷ್ಟು ಕೇಸ್ಗಳು ನೋಡ್ತಾ ಇರ್ತೀನಿ. ಜೀವನವನ್ನು ನಾನು ನನ್ನದೇ ಸಾಹಿತ್ಯ ವಿದ್ಯಾರ್ಥಿ ಅಲ್ವಾ, ವಿಶ್ಲೇಷಣೆ ಮಾಡೋದು ಎಷ್ಟೊಂದು ಸ್ವಲ್ಪ ನಮ್ಗೆ ಹತ್ರ ಸಹಜವಾಗಿ ಬಂದ್ಬಿಟ್ಟಿರುತ್ತೆ.
Yes sir, yes sir.
ನನಗೊಬ್ರು ತಂದೆ ತಾಯಿ, ಏಜ್ ಆದ ತಂದೆ ತಾಯಿಗಳು ಬಂದ್ರು. ಸರ್, ನನ್ನ ಮಗ ಹುಚ್ಚಾಡ್ದಂಗೆ ಆಡ್ತಾನೆ, ಅವ್ನು ಹಾಸ್ಪಿಟ್ಲಿಗೆ ಸೇರ್ತಾ ಇಲ್ಲ, ನೀವು ಬಂದು ಸ್ವಲ್ಪ ಅವ್ರಿಗೆ ಹೆದರಿಸಿದ್ರೆ ಅವ್ನು ಸೇರ್ತಾನೆ ಸರ್. ನಾನು ಕೇಳಿದೆ, ಸಹಜವಾಗಿ ಯಾವುದೇ ಒಬ್ಬ ವೃದ್ಧಾಪ್ಯ ತಂದೆ ತಾಯಿಗಳಿಗೆ ಮಗ ಹುಚ್ಚನಾಗತಕ್ಕಂಥದ್ದು ಒಂದು ಬಹಳ ಯಾತನಮಯವಾದದ್ದು ಅಲ್ವಾ ಸರ್?
ಹೌದು
ಕೇಳಿದೆ, ಯೂಶಲಿ ನಾವು ಅವ್ರು ಅಂದ್ರೆ ಅವ್ರ ಜೊತೆ ಸಂಭಾಷಣೆ ಮಾಡಬೇಕು, ಯಾಕೆ ಆ ಥರ ಮಾಡ್ತಾರೆ ಅಂದ್ರೆ, ಏನಿಲ್ಲ ಸರ್, ಅವನಿಗೆ ಎರಡು ಸರ್ ಲಾಸ್ಟ್ ಟೈಮ್ ಅವ್ನು ಗೋಲ್ಡ್ ಮೆಡಲಿಸ್ಟು, ಈ ಕರೋನಾ ಬಂದದಕ್ಕೆ ಲಾಕ್ಡೌನ್ ಆಯ್ತಲ್ಲ, ಅವ್ನ ಅಪಾಯಿಂಟ್ಮೆಂಟ್ ಆರ್ಡರ್ನ ಕ್ಯಾನ್ಸಲ್ ಆಗ್ಬಿಡ್ತು ಸರ್. ಹೌದಾ, ಇಷ್ಟಕ್ಕೆ ವಿಚಾರಕ್ಕೆ ಮೆಂಟಲ್ ಆಗ್ತಾರ, ಸೈಕೋ ಆಗ್ತಾರ ಅಂತಂದ್ರೆ, ಇಲ್ಲ ಸರ್, ಅವ್ನು ಹಂಗೆ ಆಗ್ಬಿಟ್ಟಿದ್ದಾನೆ, ಅವನು ತುಂಬಾ ಯಶಸ್ವಿನ ವಿದ್ಯಾರ್ಥಿ ಸರ್, ಅವನು ಫಸ್ಟ್ ಟೈಮ್ ಅವ್ನಿಗೆ ಈ ಥರ ಫೇಲ್ ಆಗ್ಬಿಡ್ತಾನೆ. ಅದೇ ಒಂದು 2 ದಿವಸದಿಂದ ಒಂದು ಪೇಪರಲ್ಲಿ ನ್ಯೂಸ್ ಓದಿದ್ದೆ. ಏನಂದ್ರೆ, ಈ ಅದಾನಿಯವರು ಈ ಲಾಕ್ಡೌನ್ ಸಮಯದಲ್ಲಿ ಸುಮಾರು ಕೋಟಿಗಟ್ಟಲೆ ಆಸ್ತಿಯನ್ನು ಪ್ರಾಫಿಟ್ ಆಗಿ ತಗೊಂಡಿದ್ದಾರೆ. ಅದಾನಿಯವ್ರದ್ದು ಡಿಗ್ರಿ ಇನ್ಕಂಪ್ಲೀಟ್. ಒಬ್ಬ ಡಿಗ್ರಿ ಇನ್ಕಂಪ್ಲೀಟ್ ಆದ ಒಬ್ಬ ವ್ಯಕ್ತಿ ಕೋಟಿಗಟ್ಟಲೆ ಇಂಥ ಸಂದಿಗ್ಧ ಸಮಯದಲ್ಲಿ ಲಾಭ ತೆಗಿತಾನೆ.
ಬೆನಿಫಿಟ್ ತಗೊಂಡಿದ್ದಾರೆ.
ಅಂದ್ರೆ ಬಿಸ್ನೆಸ್ ಸ್ಕಿಲ್ ಅವ್ರು, that is his business skill ಅಲ್ವಾ ಸರ್? ಒಬ್ಬ ಗೋಲ್ಡ್ ಮೆಡಲಿಸ್ಟು ಒಬ್ಬ ಮೆಂಟಲ್ ಆಗಿದ್ದಾನೆ ಸರ್. ಒಬ್ಬ ತಂದೆ ತಾಯಿಗೆ ಮಗ ಮಗನಾಗಿದ್ರೆ ಸಾಕು ಸರ್, ಅವ್ರು ಯಾವ್ದೇ IAS, IPS, CM, PM ಆಗೋ ಅವಶ್ಯಕತೆ ಇಲ್ಲ. ಒಬ್ಬ ಮಗನಾಗಿದ್ಬಿಟ್ರೆ ಸಾಕು. ಒಬ್ಬ ವೃದ್ಧಾಪ್ಯ ತಂದೆ ತಾಯಿ ಅವ್ರು ನೋಡ್ಕೋಬೇಕು ಆಕ್ಚುಲಿ ಮಗ, ಬಟ್ ಅವ್ರನ್ನ ತಂದೆ ತಾಯಿ ನೋಡ್ಕೊಳ್ಳೋ ಒಂದು ಕೆಟ್ಟ ಪರಿಸ್ಥಿತಿ ಬಂತು ಸರ್. ಒಂದು ನಿಸರ್ಗದ ಇದು ನಿಸರ್ಗದಲ್ಲ, ನಮ್ಮ ವ್ಯವಸ್ಥೆ ಆ ಥರ ಇದೆ. ಅಂದ್ರೆ ಜೀವನದಲ್ಲಿ ಗೋಲ್ಡ್ ಮೆಡಲ್ ತಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಲೈಫಲ್ಲಿ ಗೋಲ್ಡ್ ಮೆಡಲ್ ತಗೊಳ್ಬೇಕು.
Yes sir, yes sir.
ಅಂದ್ರೆ ನೋಡಿ, ಒಬ್ಬ ಡಿಗ್ರಿ ಡಿಸ್ಕಂಟಿನ್ಯೂ ಮಾಡಿದಂಥ ವಿದ್ಯಾರ್ಥಿ, ಒಬ್ಬ ವ್ಯಕ್ತಿ ಲಾಭ ತೆಗಿತಿದ್ದಾನೆ, ಗೋಲ್ಡ್ ಮೆಡಲ್ ತಕೊಂಡವರು ಏನ್ ಮಾಡ್ತಿದ್ದಾರೆ? ಈ ತರ ಒಂದು ಸಣ್ಣದು ಸರ್, ನಿಮ್ಮ ಯಾವುದೇ ಒಬ್ಬ ಕಂಪನಿ ನಮ್ಮನ್ನು ತಿರಸ್ಕಾರ ಮಾಡಿದ್ರೆ ಅವರು ನಮ್ಮನ್ನು ಪುರಸ್ಕಾರ ಅವ್ರಿಗೆ ಬೆಳಿಬೇಕು. Will take that as challenge.
Yes yes yes.
ನೀನು ನನ್ನ ಕಂಪ್ನಿಯಿಂದ ಹೊರಗಡೆ ದೂಕಿದೆಯಲ್ಲ, ನಾಳೆ ನೀನು ನನಗೆ ಇನ್ವಿಟೇಷನ್ ಕೊಡಬೇಕು, welcome ಮಾಡಬೇಕು, ಆ ಲೆವೆಲ್ ಬೆಳಿತಾನೆ ತಿಳ್ಕೋಬೇಕು. ನಮ್ಮ ಲೈಫ್ಗೆ ನಮ್ಮ ಬಾಳಿನ ಶಿಲ್ಪಿ ನಾವೇ ಸರ್. ಯಾರೋ ಒಬ್ರು ತಿರಸ್ಕಾರ ಮಾಡೋದಕ್ಕೆ ನಮ್ಮನ್ನ ನಾವು ಕುಗ್ಗಿಸ್ಕೋಬಾರ್ದು. ಸೊ ಯಾರು ಬೈತಾರೆ ಅವ್ರ ಮುಂದೆ ಬೆಳೆದ್ ನಿಲ್ಬೇಕು.
ಎಲ್ಲ.